ಅಂಬ್ರಯ್ಯ ಮಠ ಅವರೇ, ಈಗ ಅತಿ ದೊಡ್ಡ ಸಾಮ್ರಾಜ್ಯ ಕೆಳದಿದ್ದು, ಅದಕ್ಕೆ ಮಾನ್ಯತೆ ಇಲ್ಲ ಆಯ್ತು.
ಹ್ಮ್ ಹ್ಮ್
ಅತಿ ಸಣ್ಣ ಸಾಮ್ರಾಜ್ಯ ಮೈಸೂರು, ಅದಕ್ಕೆ ಬಹಳ ಪ್ರಚಾರ ಮಾನ್ಯತೆ ಬಂತು. ಇದ್ರ ಬಗ್ಗೆ ನಿಮ್ಗೆ ಏನ್ ಅನಿಸುತ್ತೆ ಈಗ?
ಅದು ನಮ್ಮ ಪ್ರಚಾರ ಇಲ್ಲ ಅಂತ ಹೇಳಿ ಹೇಳೋದು ಬೇಡ ಅರುಣ್ ಪ್ರಸಾದ್.
ಹ್ಮ್ ಹ್ಮ್ ಮಾನ್ಯತೆ ಪ್ರಚಾರ ಎಲ್ಲ- ಎಲ್ಲದು.
ಆ, ಇಲ್ಲ, ಮಾನ್ಯತೆ ಮಾನ್ಯತೆ ಸಿಕ್ಕಿದೆ, ಪ್ರಚಾರ ಸಿಕ್ಕಿಲ್ಲ ಅನ್ನೋದು ಕರೆಕ್ಟ್.
ಹ್ಮ್. ಹ್ಮ್.
ಮಾನ್ಯತೆ ಸಿಕ್ಕಿದೆ.
ಹ್ಮ್.
ಗುಂಡಾ ಜೋಯಿಸ್ರು, ಡಾಕ್ಟರ್ ಗುಂಡಾ ಜೋಯಿಸ್, ಡಾಕ್ಟರ್ ವೆಂಕಟೇಶ್, ಆಮೇಲೆ ಅಸು ಡಾಕ್ಟರ್ ಅಸುಂದರ್, ತುಂಬಾ ಜನ ಅದಕ್ಕೆ ಕೆಲಸ ಮಾಡಿದ್ದಾರೆ. ಹಾಗಾಗಿ ಮಾನ್ಯತೆ ಸಿಕ್ಕಿದೆ. ಮಾನ್ಯತೆ ಸಿಗದೆ ಹೋಗಿದ್ರೆ ಮ್ಯೂಸಿಯಂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅದು ಕೆಲಸ ಅಷ್ಟು ಫೇಮ ಫೇಮಸ್ ಆಗ್ತಿರ್ಲಿಲ್ಲ.
ಹ್ಮ್
ಒಂದು ಏನಾಗಿದೆ ಅಂದ್ರೆ ಜನಪ್ರಿಯತೆಯನ್ನು ಪಡೆಯಲಿಲ್ಲ ಅಂತ.
ಹ್ಮ್
ಜನಪ್ರಿಯತೆ ಪಡೆಯೋದು ಬೇರೆ, ಫೇಮಸ್ ಆಗೋದು ಬೇರೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಅದಕ್ಕೂ ಅದಕ್ಕೂ ಡಿಫರೆನ್ಸ್ ಇದೆ. ಜನಪ್ರಿಯತೆ ಅನ್ನೋದಕ್ಕೆ ಒಂದು ಉದಾಹರಣೆ ಕೊಡ್ತೀನಿ ನಿಮ್ಗೆ.
ಹ್ಮ್.
ಏನಂತಂದ್ರೆ ಚಿತ್ರದುರ್ಗ ಅತ್ಯಂತ ಜನಪ್ರಿಯತೆ ಆಯ್ತು.
ಹ್ಮ್. ಹ್ಮ್. ಹ್ಮ್ ಹ್ಮ್
ಯಾಕಾಯ್ತು? ತರಾಸು ಅವರು ದುರ್ಗಾಸ್ತಮಾನದಂತಹ ಅದ್ಭುತವಾದಂತಹ ಕಾದಂಬರಿಗಳನ್ನು ಬರೆದ್ರು.
ಹ್ಮ್. ಹ್ಮ್.
ಅವ್ರದ್ದು ಪೂರ್ತಿ ಕಾದಂಬರಿಗಳು ಅದರದ್ದೇ, ವೇಣು ಅವ್ರದ್ದು ಮತ್ತೆ ಇವ್ರದ್ದು, ಬಿ ಎಲ್ ವೇಣು ಮತ್ತೆ ಇವ್ರು ಸೇರ್ಕೊಂಡ್ಬಿಟ್ಟು ಅದನ್ನೆಲ್ಲ ಬರೆದ್ರು.
ಹೌದು, ಹೌದು. ಹೌದು.
ಅವು ಪ್ರಚಾರಕ್ಕೆ ಬರುವಂತದ್ದಿದ್ರೆ ಸಾಹಿತ್ಯಿಕವಾಗಿ ಪ್ರಚಾರಕ್ಕೆ ಬರಬೇಕು. ಸಾಹಿತ್ಯ ಇದರೊಟ್ಟಿಗೆ ಸೇರ್ಬೇಕು. ಯಾವ್ದ್ರೊಟ್ಟಿಗೆ?
ಇತಿಹಾಸದ ಜೊತೆಗೆ.
ಇತಿಹಾಸದೊಟ್ಟಿಗೆ ಸಾಹಿತ್ಯ ಬೆರೆತಾಗ ಅದು ಫೇಮಸ್ ಆಗತ್ತೆ, ಜನಪ್ರಿಯ ಆಗತ್ತೆ.
ಹ್ಮ್. ಹ್ಮ್.
ಇವ್ರೇನ್ ಮಾಡ್ತಾರೆ, ಕೇವಲ ಸ್ಕೆಲ್ಟನ್ ತೋರಿಸ್ತಾರೆ.
ಹ್ಮ್
ನಮ್ಮ ಇತಿಹಾಸಕಾರರು ಇವತ್ತು ಏನ್ ಮಾಡಿದ್ದಾರೆ ಅಂತಂದ್ರೆ, ಸ್ಕೆಲ್ಟನ್ ನೋಡಪ್ಪ, ಇದು ಇದು ಇಂಥದ್ದುಂಟು, ಇದೊಂದು ಅವಶೇಷ, ಅವಶೇಷ ಏನಿದೆ, ಅಲ್ಲಿ ಯಾರಿದ್ರು, ಆ ಬದುಕುಗಳು ಏನ್ ಮಾಡ್ತಾ ಇದ್ವು, ಒಂದು ಕೋಟೆ ಇದೆ ನಿಜ, ಕೋಟೆಯಲ್ಲಿ ಎಂತಹ ಬದುಕುಗಳಿತ್ತು, ಏನೇನಾಯ್ತು ಆ ಕೋಟೆಯಲ್ಲಿ ಅಂತ ನೀವು ವಿವರಣೆ ಕೊಡದೆ ಹೋದ್ರೆ ಅದು ಕೂಡ ಒಂದು ಸ್ಕೆಲ್ಟನ್ ಆಗತ್ತೆ. ವಿವರಣೆ ಕೊಡುವುದು ಯಾವ್ದು ಹೇಳಿ? ಒಂದು ಪ್ರಾಣದಾನ ಮಾಡುವಂಥದ್ದು, ಇತಿಹಾಸಕ್ಕೆ ಪ್ರಾಣದಾನ ಮಾಡುವಂಥದ್ದು ಯಾವುದು? ಸಾಹಿತ್ಯ. ಆ ಸಾಹಿತ್ಯವನ್ನು ಬಿಟ್ಟು ಇವರೇನ್ ಮಾಡ್ತಾರೆ, ನಾವು ಪ್ರಚಾರ ಮಾಡ್ತೀವಿ ನಾವು.
ಹ್ಮ್ ಹ್ಮ್
ಹಾಗಾಗಬಾರ್ದು. ಇದರೊಟ್ಟಿಗೆ ಪ್ರಾಣದಾನ ಅಂತನ್ನುವಂಥದ್ದು ಏನಿದೆ ಸಾಹಿತ್ಯ ಉಂಟಲ್ಲ, ಅದು ಬೇಕಾಗತ್ತೆ. ಅದು ಆದಾಗ ಜನಪ್ರಿಯತೆ ಉಂಟಾಗತ್ತೆ. ಜನಪ್ರಿಯತೆ ಆದಾಗ ಆ ಒಂದು ಪ್ರದೇಶ ಉಂಟಲ್ಲ ಅಭಿವೃದ್ಧಿ ಹೊಂದುತ್ತೆ. ಅಭಿವೃದ್ಧಿ ಹೊಂದೋದು ಹೇಗೆ ಅಂತಂದ್ರೆ ಕೆಳಗಿನವರು ಕೂಡ ಮೇಲಕ್ಕೆ ಬರ್ತಾರೆ. ಎಷ್ಟು ಅಲ್ಲಿ ಅಂಗಡಿಗಳಾಗ್ಬೋದು, ಮುಂಗಟ್ಟುಗಳಾಗ್ಬೋದು, ಬೇರೆ ಬೇರೆ ಜನ ಕೂಡ ಕೂಡ ಅದನ್ನ ಬದುಕು ಮಾಡ್ಲಿಕ್ಕಾಗತ್ತೆ. ಒಂದು ಚಂಪಕ ಸರಸಿಯನ್ನು ನೀವು ತಗೊಂಡ್ರಿ, ಚಂಪಕ ಸರಸಿಯನ್ನು ಒಂದು ವೇಳೆ ಪುಸ್ತಕವನ್ನು ಬರೆಯದೇ ಇದ್ದಿದ್ರೆ ಏನಾಗ್ತದೆ ಹೇಳಿ?
ಹೌದು, ಅದಕ್ಕೆ ಮರ್ತೋಗ್ತದೆ.
ಬಂತು.
ಈಗ ಅದು ಏನೇ ಇರಲಿ, ಚಂಪಕ ಸರಸಿ ಬಗ್ಗೆ ನಾವು ಯೋಚನೆ ಮಾಡೋದು ಬೇಡ.
ಮತ್ತು
ಚಂಪಕ ಸರಸಿ ಒಂದು ಸಾಹಿತ್ಯಿಕ ಪುಸ್ತಕ, ಒಂದು ಕಾದಂಬರಿ. ಆ ಕಾದಂಬರಿ ನೋಡುವ ಅಂತ ಒಂದು ಅತ್ಯಾಶಕ್ತಿಯಿಂದಲಾದ್ರೂ ಬರ್ತಾರೆ. ಆತ್ಯಂತಿಕ ಅಂತಃಕರಣವನ್ನು ಉಂಟು ಮಾಡುವಂಥದ್ದು.
ಹೌದು ನೋಡಿ, ತರಾಸು ಅವರು ಒನಕೆ ಓಬವ್ವ, ಅದು ನೀವು ಯಾವ ಪುಸ್ತಕದಲ್ಲೂ ಇಲ್ಲ, ಯಾವ ದಾಖಲೆಯಲ್ಲಿ ಇಲ್ಲ.
ಹ್ಮ್ ಹಾ ಹೌದಾ? ಯಾವ ದಾಖಲೆಯಲ್ಲಿದೆ?
ಆದ್ರೆ ಅವಳು ಜನಪದದಲ್ಲಿತ್ತು.
ಹೌದಾ?
ಅದನ್ನ ಅವ್ರು ತಗೊಂಡು ಬರೆದ್ರ ಮೇಲೆ, ಅದೊಂದು ಪುಟ್ ಕಣ ಕಣಗಲ್ ಪುಟ್ಟಣ್ಣವ್ರ ಸಿನಿಮಾ ಮಾಡಿದ ಮಾಡಿದ್ರ ಮೇಲೆ ಏನಾಯ್ತು ಅಂದ್ರೆ ಅದು ನಂತರ ಸಂಶೋಧನೆ ಆಗಿ ಅವ್ರ ಸಮಾಧಿ ಸಂಶೋಧನೆ ಸಿಗ್ತದೆ.
ಮತ್ತೆ ಎಷ್ಟು ಫೇಮಸ್, ಏನೆಲ್ಲ ಆಗಿದೆ. ಹಾಗೆ ಹೌದು, ಅದಕ್ಕೆ ಏನಾಯ್ತು, ಆ ಕಾರಣಕ್ಕೆ ಏನಾಯ್ತು ಅಂತಂದ್ರೆ, ಸಾಹಿತ್ಯ ಇಲ್ಲದೆ ಹೋದ್ರೆ ನಿಮ್ಮ ಇತಿಹಾಸ ಏನನ್ನೂ ಮಾಡ್ಲಿಕ್ಕಾಗಲ್ಲ.
ಅದೇ ಸಾಹಿತ್ಯಕ್ಕೆ ದೊಡ್ಡ ಶಕ್ತಿ ಇದೆ.
ಸಾಹಿತ್ಯ ಇಲ್ಲದೆ ಹೋದ್ರೆ, ನಾನು ಹೇಳಿದ್ದೀನಿ, ಇತಿಹಾಸ ಹೆಳವ. ಸಾಹಿತ್ಯಕ್ಕೆ ಈ ಇದು ಇಲ್ಲದೆ ಹೋದ್ರೆ, ಯಾವ್ದು ಹೇಳಿ, ಹ್ಮ್ ಇತಿಹಾಸ ಇಲ್ಲದೆ ಹೋದ್ರೆ ಅದು ಕುರುಡು.
ಸತ್ಯ.
ಎರಡೂ ಕೂಡ ಪರಸ್ಪರ ಸಂಬಂಧಗಳಿದ್ದಾವೆ.
ಹ್ಮ್
ಆ ಪರಸ್ಪರ ಸಂಬಂಧಗಳನ್ನು ನಾವು ಹೆಣೆದುಕೊಂಡು ಹೋಗದೇ ಇದ್ರೆ ಹೀಗಾಗತ್ತೆ. ಇವತ್ತು ಜನಪ್ರಿಯತೆ ಎಸ್ ಕಡಿಮೆ ಇದೆ.
ಅದು ಕೆಳ ಅದು ಕೆಳದಿ ಇತಿಹಾಸದಲ್ಲಿ ಕಡಿಮೆ ಇದೆ.
ಎಲ್ಲಿದ್ದಾವೆ ನಿಮಗೆ ಹೆಚ್ಚು ಪುಸ್ತಕಗಳು? ಎಲ್ಲಿದ್ದಾವೆ?
ಈಗ ಈಗ ನಾನ್ ನಾನೂರು ವರ್ಷದ ಇತಿಹಾಸದಲ್ಲಿ ನಾವ್ ಹೇಳೋದು ಎರಡೇ ಮೂರ ಗ್ರಂಥಗಳು ಮಾತ್ರ ಅಲ್ವಾ?
ಚೆನ್ನಮ್ಮಾಜಿ. ಹಾ, ಮತ್ತೆ ಅಷ್ಟೇ ಅಷ್ಟೇ, ಹೌದು.
ಈಗ ನಂತರದಲ್ಲಿ ಏನಿದೆ, ಈಗ ಹತ್ತೊಂಬತ್ತನೇ ಶತಮಾನದ ನಂತರ ಎಂಬತ್ತು ತೊಂಬತ್ತರ ನಂತರ ಸಾವಿರದ ಒಂಬೈನೂರ ಎಂಬತ್ತು ತೊಂಬತ್ತರ ನಂತರ ಒಂದಿಷ್ಟು ಸಾಹಿತ್ಯ ಬರ್ಲಿಕ್ಕೆ ಸ್ಟಾರ್ಟ್ ಆಯ್ತು.
ಹಾ, ಈ ಹೆಚ್ಚು ಬಂದದ್ದು ಹೆಚ್ಚು ಬಂದದ್ದು ಚೆನ್ನಮ್ಮಾಜಿ ಬಗ್ಗೆ ಬಂದಿದೆ, ಶಿವಪ್ಪನಾಯಕನ ಬಗ್ಗೆ ಬಂದಿದೆ. ಮತ್ತೆ ಎಲ್ಲಿ ಬಂದಿದೆ ಹೇಳಿ?
ಬರ್ಲಿಲ್ಲ.
ಯಾವ ಕಾದಂಬರಿಗಳು ಬಂದು? ನಾಡಿಸೋಜಿ ಅವರು ಕೂಡ ಬರೆದ್ರು ಶಿವಪ್ಪನಾಯಕನ ಬಗ್ಗೆನೆ.
ರಕ್ತಾಕ್ಷಿ ನಾಟಕ ಇವ್ರು ಬರ್ದ್ರು, ಯಾರು ಕುವೆಂಪು ಅವರು.
Raktakshi ಈ
ಆದ್ರೆ ಅದು ಪೂರ್ತಿ ಹಿಸ್ಟ್ರಿ ಹೇಳಲ್ಲ ಅದು.
Raktakshi is not a history.
ಹ್ಮ್ ತಕೊಂಡು ಅದನ್ನ ತಗೊಂಡು ಒಂದು ನಾಟಕ ಮಾಡಿದ್ರು.
ಅವ್ರ ಹಿಸ್ಟ್ರಿನ ತಗೋಬೇಕಾಗಿತ್ತು ತಗೋಬೇಕಾಗಿತ್ತು ನಾಟಕ ಮಾಡಬೇಕಾಗಿತ್ತು.
ಹ್ಮ್ ಅವರು ಇದಕ್ಕೆ ಮಾಡಕ್ ಬೇಕಿತ್ತು, ಅವರು ಯಾರು ಹ್ಯಾಮ್ಲೆಟ್ ನಾಟಕಕ್ಕೆ ಅಡ್ಜಸ್ಟ್ ಮಾಡಿದ್ರು.
ರಕ್ ಹ್ಯಾಮ್ಲೆಟ್ ನಾಟಕದ್ದು ಹ್ಯಾಮ್ಲೆಟ್ ನಾಟಕದ್ದು ಅಷ್ಟೇ ಹೊರತು ಅದು ಹಿಸ್ಟೋರಿ ಅಲ್ಲ ಅದು.
ಹೌದೌದು ಹೌದು, ಸ್ಪಷ್ಟವಾಗಿ ಹೇಳಿದ್ರು ಅವರು.
ಅವ್ರು ಹೇಳಿದ್ದಾರೆ ಬಹಳ ಸ್ಪಷ್ಟವಾಗಿ, ಕುವೆಂಪುರವರು ಪೂಜ್ಯ ವ್ಯಕ್ತಿಗಳು, ಅವ್ರು ಹೇಳ್ಕೊಂಡಿದ್ದಾರೆ, ಇಲ್ಲ ಹೆಮ್ಲೆಟ್ ಇಂದ ಇದು ಅಂತ ತಗೊಂಡ್ಬಿಟ್ಟು ನಗರದ್ದಲ್ಲ, ಅಲ್ಲಿದು ನಗರ ಅಂತ ತಗೊಂಡದ್ ಬಿಟ್ರೆ
ಹ್ಮ್ ಹೌದು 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 ಹೌದು. ಹಾ ಹ್ಮ್ ಆದ್ರೆ ಅದು ಒಂದು ಅವರ ಆಸಕ್ತಿಗೆ ಒಂದು ಕಾರಣನೇ. ಹ್ಮ್ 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 ಅದೇ ಅಲ್ಲ.
ಕಾರಣವೇ, ನೋ ಡೌಟ್. ಆದ್ರೆ ಅದೇ ಅಲ್ಲ, ಅದೇ ಅಲ್ಲ. ಚನ್ನಬಸವ ನಾಯಕರನ್ನು ತಗೊಂಡಾಗಲೂ ಕೂಡ ಅದೇ ಸಮಸ್ಯೆ ಅವರನ್ನ ಕಾಡಿದ್.
ಹ್ಮ್ ಹ್ಮ್ ಮಾಸ್ತಿಯವರಿಗೆ.
ಯಾರು? ಮಾಸ್ತಿ ಅವರು ಚನ್ನಬಸವ ನಾಯಕ ಮಾಡ್ಲಿಕ್ಕೆ ನಿಜವಾಗ್ಲೂ ಬಂದ್ರ, ನಗರಕ್ಕೆ ಬಂದ್ರ, ಅಲ್ಲಿರ್ತಕ್ಕಂಥ ಅವಶೇಷಗಳನ್ನು ಕಂಡ್ರ?
ಹ್ಮ್ ಇಲ್ಲ
ಯಾವುದನ್ನೂ ಕಾಣದೆ.
ಇಲ್ಲ, ಸಾಹಿತಿಗಳಿಗೆ ಲಿಮಿಟೇಷನ್ಸ್ ಇರುತ್ತೆ.
ಆದ್ರೆ ಒಂದು ಲಿಮಿಟೇಷನ್ ಅಂತಂದ್ರೆ, ನಾವು ಒಂದು ವೇಳೆ ಅದ್ರ ಬಗ್ಗೆ ಬರಿಬೇಕಂತಂದ್ರೆ ಆ ಕ್ಷೇತ್ರದ ಬಗ್ಗೆ ಹೋಗ್ಬೇಕು, ಕ್ಷೇತ್ರ ಅಧ್ಯಯನ ಮಾಡಬೇಕು. ಕ್ಷೇತ್ರ ಅಧ್ಯಯನ ಮಾಡುವ ಮೂಲಕ ಅಲ್ಲಿರ್ತಕ್ಕಂಥ ಅವಶೇಷಗಳ ಜೀವಕಳೆಯನ್ನು ತುಂಬಬೇಕು. ನೀವು ಪ್ರಾಣದಾನ ಮಾಡೋದಂದ್ರೆ ಏನು ಅಂದ್ರೆ, ಸಾಹಿತ್ಯ ಸಾಹಿತ್ಯ ಅಂತಂದ್ರೆ ಕೇವಲ ನೀವು ರಂಜನೀಯವಾಗಿ ಬರೆದ್ರಲ್ಲ, ಇತಿಹಾಸವನ್ನು ತಗೊಂಡು ಇತಿಹಾಸದ ಮೇಲೆ ಸಾಹಿತ್ಯವನ್ನು ರಚನೆ ಮಾಡಿ, ಅವಾಗೇನಾಗತ್ತೆ, ಅದಕ್ಕೊಂದು ಪ್ರಾಣದಾನ ಮಾಡ್ದಂಗೆ ಆಗತ್ತೆ, ಅದು ಜನಪ್ರಿಯ ಆಗತ್ತೆ.
ಹ್ಮ್ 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 ಇಲ್ಲಿ ಕೆಳದಿ ಸಾಮ್ರಾಜ್ಯದಲ್ಲಿ ಅದೇ ಕೊರತೆ, ಮೈಸೂರು ಸಾಮ್ರಾಜ್ಯದಲ್ಲಿ ಆ ಕೊರತೆ ಆಗ್ಲಿಲ್ಲ.
ಆ ಕೊರತೆ ಕೊರತೆ ಆಗ್ಲಿಲ್ಲ. ಯಾಕಂದ್ರೆ ಅಲ್ಲಿ ಬೇಕಾದಷ್ಟು ಜನ ಇದ್ದಾರೆ.
ಹೌದು.
ಆಯ್ತಾ?
ಹ್ಮ್.
ಒಂದು. ಎರಡನೇದಾಗಿ ಮೈಸೂರಿನವರು ಹೇಗೆ ಅಂತ ಅನ್ನುವಂಥದ್ದು ನಿಮ್ಗೆ ಗೊತ್ತು. ಇವನ್ನ ಕೆಳದಿ ನೃಪವಂಶದಲ್ಲಿ ಬರೀತಾರೆ, ಮಾಯಾವಿಗಳು ಅಂತಾನೆ ಬರೀತಾರೆ ಹೊರತು ಮೈಸೂರಿನವರು ಅಂತ ಬರೀದೇ ಇಲ್ಲ.
<laughs>
ಗೊತ್ತಾಯ್ತಾ? ಇವತ್ತು ಶಿವಪ್ಪನಾಯಕ ಹೋಗಿರ್ತಕ್ಕಂಥದ್ದು ಕೂಡ ಮಾಯಾವಿಗಳ ಆ ಇದರಿಂದನೇ, ಉಪದ್ರದಿಂದ ಹೋದದ್ದು ಅಂತನ್ನುವಂಥ ಮಾತು ಇದರಲ್ಲೂ ಬರೀತಾರೆ ಅಲ್ವಾ?
ಹೌದು. ಹೌದು. ಅದು ರಾಜ್ಯ ರಾಜ್ಯ ಭಾರತದಲ್ಲಿ ಅವೆಲ್ಲ ಸಹಜ ಸಹಜ.
ಅವೆಲ್ಲ ಏನೇನು ಆಯ್ತು ಅಂತನ್ನುವಂಥದ್ದು ಹಿಸ್ಟ್ರಿ ಹೇಳುತ್ತೆ.
ಹ್ಮ್
ಅದು ಅದನ್ನು ನಾವೇನ್ ಮಾಡ್ಬೇಕು, ಹೇಳ್ಬೇಕು ಅಲ್ವಾ?
ಹ್ಮ್ ಹ್ಮ್ ಅಷ್ಟೇ.
ಅದು.